ಕುಮಟಾ ಪಟ್ಟಣದ ವಿವೇಕನಗರದ ವಿಕಾಸ ಸಂಘವು ಶಾರದಾ ನಿಲಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಯೋಜಿಸಿದ್ದ ಮಾಸದ ಮಾತು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು.
ಮಾಸದ ಮಾತು ಕಾರ್ಯಕ್ರಮದಲ್ಲಿ ನಮ್ಮ ಪರಿಸರ ನಮ್ಮ ಆರೋಗ್ಯ ಎಂಬ ಮಹತ್ವದ ವಿಷಯದ ಕುರಿತು ಕುಮಟಾದ ಡಾಕ್ಟರ್ ಎವಿ ಬಾಳಿಗ ಕಾಲೇಜಿನ ವಿಶ್ರಾಂತ ಸಸ್ಯಶಾಸ್ತ್ರ ಪ್ರಾಧ್ಯಾಪಕಿ ಪ್ರೊಫೆಸರ್ ಗೀತಾ ನಾಯಕ್ ವಿಶೇಷ ಉಪನ್ಯಾಸ ನೀಡಿದರು. ಉಪನ್ಯಾಸದಲ್ಲಿ ಅವರು ಪರಿಸರ ಮತ್ತು ಮಾನವ ಆರೋಗ್ಯ ಪರಸ್ಪರ ಅವಿನಾಭಾವ ಸಂಬಂಧ ಹೊಂದಿರುವುದನ್ನು ವಿವರಿಸಿದರು. ಸೂರ್ಯನ ಕಿರಣಗಳ ಸಹಾಯದಿಂದ ಭೂಮಿಯ ಹಸಿರು ಸಂಕುಲ ಆಹಾರ ತಯಾರಿಸಿ ಆಮ್ಲಜನಕ ಬಿಡುಗಡೆ ಮಾಡುವ ದ್ಯುತಿ ಸಂಶ್ಲೇಷಣೆಯ ಮಹತ್ವವನ್ನು ವಿವರಿಸಿದರು. ಶುದ್ಧ ವಾಯು, ನೀರು ಮತ್ತು ಆಹಾರ ಮಾನವನ ಆರೋಗ್ಯಕ್ಕೆ ಅಗತ್ಯವೆಂದು ತಿಳಿಸುತ್ತದೆ. ಔದ್ಯೋಗೀಕರಣ, ವಾಹನಗಳ ಅತಿಯಾದ ಬಳಕೆ, ಡಿಡಿಟಿ ಹಾಗೂ ಎಂಡೋಸಲ್ಫಾನ್ನಂತಹ ರಾಸಾಯನಿಕಗಳ ಅತಿಯಾದ ಬಳಕೆಯಿಂದ ಜಗತ್ತಿನಾದ್ಯಂತ ಪ್ರಾಣಿ, ಪಕ್ಷಿ, ಕೀಟ ಹಾಗೂ ಮನುಷ್ಯರ ಮೇಲಾದ ದುಷ್ಪರಿಣಾಮಗಳನ್ನು ಉಲ್ಲೇಖಿಸಿದರು. ಪರಿಸರ ಸಂರಕ್ಷಣೆಯ ಅಗತ್ಯತೆಯನ್ನು ಒತ್ತಿ ಹೇಳಿದ ಅವರು, ಘನತ್ಯಾಜ್ಯ ಮತ್ತು ಪ್ಲಾಸ್ಟಿಕ್ ನಿರ್ವಹಣಾ ಕಾಯ್ದೆ 2016 ಮೂಲಕ ಸರ್ಕಾರ ಪ್ಲಾಸ್ಟಿಕ್ ಬಳಕೆ ತಡೆಯಲು ಕಾನೂನು ಮಾಡಿದರೂ ಪಾಲನೆಯ ಕಾರ್ಯ ಸರಿಯಾಗಿ ಆಗುತ್ತಿಲ್ಲವೆಂದು ವಿಷಾದಿಸಿದರು. ಸಂಘವು ಸಾರ್ವಜನಿಕರಿಗೆ 500ಕ್ಕೂ ಹೆಚ್ಚು ಬಟ್ಟೆಯ ಕೈಚೀಲಗಳನ್ನು ವಿತರಿಸಿರುವುದನ್ನು ಮೆಚ್ಚುಗೆ ವ್ಯಕ್ತಪಡಿಸಿ ಉಲ್ಲೇಖಿಸುತ್ತಾ, ಬಟ್ಟೆಯ ಕೈಚೀಲ ಬಳಸುವ ಮೂಲಕ ಪ್ಲಾಸ್ಟಿಕ್ ಬಳಕೆಯನ್ನು ನಿಲ್ಲಿಸೋಣ ಎಂದು ಕರೆ ನೀಡಿದರು.
ಅಂದ್ರೆ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಅಂತ. ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಇದು ಒಂದು ಸ್ಟ್ಯಾಚ್ಯುಟರಿ ಬಾಡಿ. ಇದು ಪರಿಸರ ಸಂಬಂಧಿ ಎಲ್ಲ ವಾದ ವಿವಾದಗಳನ್ನು ಶೀಘ್ರವಾಗಿ ಪರಿಹರಿಸುವ ಸಲುವಾಗಿ. ಅದು ನೀಲಗಿರಿ ಕಡೆ ನೋಡ್ತು. ನೀಲಗಿರಿನ ತಿಂದು ತಿಂದು ನೀಲಗಿರಿನೂ ಮುಗಿದು ಹೋಯ್ತಾ. ನೀಲಗಿರಿ ಮುಗಿದ ಮೇಲೆ ಈಗೇನು ಮಾಡೋದು, ಆಸ್ಟ್ರೇಲಿಯನ್ ಅಕೇಶಿಯಾ ತಗೊಂಬಂತು. ಆ ಕಾಡಿನಲ್ಲಿ ಅಕೇಶಿಯಾ ಬೆಳೆಸೋದಕ್ಕೆ ಶುರು ಮಾಡಿತು. ಅಕೇಶಿಯಾ ಬೆಳೆಸ್ಬೇಕಿದ್ರೆ ಪುನಃ ಪೆಸ್ಟಿಸೈಡ್ ಬಳಸ್ತು. ಪೆಸ್ಟಿಸೈಡ್ ಪೊಲ್ಯೂಷನ್ನಿಂದ ಈಗ ನೋಡಿ, ಈ ಆದಿವಾಸಿಗಳು, ಈ ದಲಿತರು ಆಲ್ರೆಡಿ ಅವ್ರ ಕಸಬು ಕಳ್ಕೊಂಡಿದ್ರು. ಈಗ ಪೆಸ್ಟಿಸೈಡ್ ಪೊಲ್ಯೂಷನ್ನಿಂದ ಬಂದಂಥ ರೋಗದಿಂದ ಅವರಿಗೆ ರೋಗ ಫ್ರೀ ಆಗಿ ಬಂತು, ಕಸಬು ಹೋದದ್ದಲ್ದೇನೆ. ಹೀಗಾಗಿ ಈ ಜನ ಎದ್ದೇಳ್ದಂಗೆ ಹೇಳ್ತಾರೆ ಅಲ್ಲಿ ಈ ಫ್ಯಾಕ್ಟ್ರಿ ವಿರುದ್ಧ, ನೀವು ಒಂದೇ ಕಾನೂನನ್ನು ಪಾಲಿಸಿ, ಇಲ್ಲ ಅಂತಂದರೆ ಇಲ್ಲಿಂದ ಹೋಗಿ ಅಂತ. ಆದರೂ ಫ್ಯಾಕ್ಟ್ರಿ ಕೇಳೋದಿಲ್ಲ. 1980ರಲ್ಲಿ ಅದು.
ಉಪನ್ಯಾಸದ ನಂತರ ಪ್ರೇಕ್ಷಕರ ಪ್ರಶ್ನೆಗಳಿಗೆ ಉತ್ತರ ನೀಡಿ ಸಂವಾದಾತ್ಮಕ ವಾತಾವರಣವನ್ನು ಸೃಷ್ಟಿಸಿದ ಪ್ರೊಫೆಸರ್ ಗೀತಾ ನಾಯಕ್ ಅವರನ್ನು ಸಂಘದ ವತಿಯಿಂದ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಭಾಧ್ಯಕ್ಷತೆ ವಹಿಸಿದ್ದ ಸಂಘದ ಅಧ್ಯಕ್ಷ ಡಾಕ್ಟರ್ ಎಂಆರ್ ನಾಯಕ್ ಸಾಂದರ್ಭಿಕವಾಗಿ ಮಾತನಾಡಿದರು. ಕಾರ್ಯದರ್ಶಿ ಡಾಕ್ಟರ್ ದಯಾನಂದ ಡಿ ಭಟ್ ಸ್ವಾಗತಿಸಿದರು. ನಿರ್ದೇಶಕ ನಿವೃತ್ತ ಪ್ರಾಂಶುಪಾಲ ಅರುಣ್ ಹೆಗಡೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ನಿರ್ದೇಶಕ ಜಯದೇವ ಬಳಗಂಡಿ ಆರಂಭದಲ್ಲಿ ಪ್ರಾರ್ಥನೆ ಸಲ್ಲಿಸಿ ಕಾರ್ಯಕ್ರಮ ನಿರೂಪಿಸಿದರು. ಖಜಾಂಚಿ ಪ್ರಶಾಂತ್ ರೇವಣ್ಕರ್ ವಂದಿಸಿದರು. ವಿವೇಕನಗರ ವಿಕಾಸ ಸಂಘದ ಸದಸ್ಯರು ಹಾಗೂ ಸ್ಥಳೀಯರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. Canara Plus News, Kumta.